ಈ ಪ್ರಪಂಚನ ಭಗವಂತ ಸೃಷ್ಟಿ ಮಾಡಿದಾಗ ನಾವೆಲ್ಲ ಪರಂಧಾಮದಲ್ಲಿ ಇದ್ರಂತೆ. ಪರಂಧಾಮದಲ್ಲಿದ್ದಾಗ ಆತ್ಮಗಳಲ್ಲಿ ಏನು ದೋಷ ಇರಲಿಲ್ವಂತೆ, ನಿರ್ದೋಷಿ ಆತ್ಮಗಳು. ಅಲ್ಲಿಂದ ಈ ಪ್ರಪಂಚಕ್ಕೆ ಬಂದಾಗ ಮೊಟ್ಟ ಮೊದಲನೇದಾಗಿ ನಮಗೆ ಸ್ವರ್ಗದಲ್ಲಿ ದೇವ್ರು ಕಳಿಸಿದ್ದಂತೆ. ಸ್ವರ್ಗದಲ್ಲಿ ಕಳಿಸಿದಾಗ ಎಲ್ಲರೂ ಸುಖವಾಗಿದ್ವಂತೆ, ಎಲ್ಲರೂ ಆನಂದವಾಗಿ ಆರೋಗ್ಯವಾಗಿ ನೆಮ್ಮದಿಯಿಂದ ಇದ್ವಂತೆ. ಅಲ್ಲಿ ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ನು, ಲಾಯರ್ಗಳು, ಜಡ್ಜಿಗಳು, ಕಳ್ಳರು ಯಾರೂ ಇರಲಿಲ್ಲ, ಎಲ್ಲರೂ
ಇರ್ಲಿಲ್ಲ. ಇರ್ಲಿಲ್ಲ.
ಯಾರು ಇಲ್ಲ.
ಸುಖವಾಗಿದ್ದಂಥ ಪ್ರಪಂಚ. ಅರ್ಥವಾಯ್ತಾ? ಅಲ್ಲಿಂದ ನೆಕ್ಸ್ಟು ತ್ರೇತಾಯುಗಕ್ಕೆ ಬಂದ್ವಂತೆ, ಅಲ್ಲಿನೂ ಎಲ್ಲ ಸುಖವಾಗಿದ್ವಂತೆ. 2500 ವರ್ಷಗಳು ಈ ಭೂಮಿ ಮೇಲೆ ವೈಕುಂಠ ಇತ್ತಂತೆ. ದೇವ್ರು ಹೇಳೋ ಪ್ರಕಾರ ಸ್ವರ್ಗ, heaven, paradise, golden age, golden era, ಚಿನ್ನದ ಯುಗ, ಬಂಗಾರದ ಯುಗ, ಸ್ವರ್ಣಿಮ ಯುಗ, ಈ ರೀತಿ ಈ ರೀತಿ ಹೆಸರುಗಳಿಂದ ನೆನೆಸ್ಕೊತಾರಲ್ಲ.
ತೇತ್ರ.
ಇವಾಗ ಯಾರಾದರೂ ತೀರ್ಕೊಂಡ್ರೆ ವೈಕುಂಠ ಸಮಾರಾಧನೆ ಎಲ್ಲ ಮಾಡ್ತಾರಲ್ಲ, ವೈಕುಂಠ ಎಲ್ಲ ನೆನೆಸ್ಕೊತಾರಲ್ಲ, ಇದೇ ಇದ್ದಿದ್ದು ಮೊದಲು ಸತ್ಯುಗ ತ್ರೇತಾಯುಗದಲ್ಲಿ.
ತೇತ್ರ.
ಆ ಎರಡು ಯುಗಗಳು ಮುಗಿದೋಗ್ಬಿಟ್ಮೇಲೆ ದ್ವಾಪರಯುಗ ಹುಟ್ಟಿ, ದ್ವಾಪರಯುಗದಲ್ಲಿ ರಾಜವಿಕ್ರಮಾದಿತ್ಯರು ಹುಟ್ಟಿ ಪೂಜೆ ಮಾಡ್ತಾವ್ರು ನೋಡ್ರಿ ಅಲ್ಲಿ ಶಿವಲಿಂಗಕ್ಕೆ.
ಹಾ.
ಆಮೇಲೆ ಅನೇಕ ದೇವರುಗಳನ್ನಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಯೆ ಎಂಟ್ರಿ ಆಗ್ಬಿಟ್ಟ ಪ್ರಪಂಚಕ್ಕೆ. ಇಲ್ಲಿ ನೋಡಿ ರಾವಣನ ತೋರಿಸಿದ್ದಾರೆ.
ಹಾ.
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 ಮಾಯೆ ಎಂಟ್ರಿ ಆಗ್ಬಿಟ್ಟಿದ್ದೇನೆ ಕೆಟ್ಟೋಗ್ಬಿಟ್ರು ಜನ. ಅದಕ್ಕೆ ಮುಂಚೆ ಕೆಟ್ಟಿರಲಿಲ್ಲ, ದೇಶ ಚೆನ್ನಾಗಿತ್ತು, ಜನ ಚೆನ್ನಾಗಿದ್ರು, ಎಲ್ಲರೂ ದೇವಾತ್ಮರಾಗಿದ್ರು, ಯಾರು ಸುಳ್ಳು ಹೇಳ್ತಾ ಇರಲಿಲ್ಲ, ಮೋಸ ಮಾಡ್ತಾ ಇರಲಿಲ್ಲ, ಕಳ್ತನ ಕಪಟ ಮಾಡ್ತಾ ಇರಲಿಲ್ಲ, ಈ ವ್ಯಭಿಚಾರ ಇವೆಲ್ಲ ಇರಲಿಲ್ಲ, ಕಾಮಕ್ರೋಧಗಳಿರಲಿಲ್ಲ, ಎಲ್ಲರೂ ಚೆನ್ನಾಗಿದ್ರು.
ಹ್ಮ್.
ಬರ್ತಾ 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 ಮೂಲನ್ ಮರ್ತೋಗ್ಬಿಟ್ರು.
ಹಾ, ಕಲಿಯುಗ.
ನಾವು ಬಂದಾಗ ಹೆಂಗಿದ್ರಪ್ಪ, ಹೆಂಗೆ ಬದುಕಿದ್ರಿ, ಹೆಂಗೆ ಬಾಳಿದ್ರಿ ಅನ್ನೋದು ಮರ್ತೋಗ್ಬಿಟ್ರು. ಇವಾಗಲೂ ನೋಡಿ ಹಳೆ ತಲೆಮಾರವ್ರು ಹೇಳ್ತಾರೆ, ನಮ್ಮ ಪೂರ್ವಿಕರು ಎಷ್ಟು ಚೆನ್ನಾಗಿ ಬದುಕಿದ್ರಪ್ಪ, ಹೆಂಗೆ ಬಾಳ್ತಾ ಇದ್ರಪ್ಪ, ಅವರಲ್ಲಿ ಎಷ್ಟು ನಿಯತ್ತಿತ್ತು ಅಂತೆಲ್ಲ ಹೇಳ್ತಾ ಇರ್ತಾರ ನೋಡ್ರಿ.
ಹಾ. ಆಗ ಇದ್ದಂಗೆ ಈಗ ಇಲ್ಲ. ಹಾ.
ಅವ್ರ ಹಿಂದೆ ಅವ್ರ ಹಿಂದೆ ಅವ್ರ ಹಿಂದೆ ಅಂದರೆ ಹೋದ್ರೆ ನೋಡಿದೆ ಫೈನಲ್
ಅದೇ.
ಹಾ.
ದೇವ್ರು ಹಂಗೆ ಮಾಡಿದ್ದಿದ್ದು.
ಹಾ.
ಬರ್ತಾ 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 ಈ ಸ್ಟೇಜಿಗೆ ಬಂದ್ಬಿಟ್ಟೈತೆ.
ಬಂದಿತ್ತು.
ಹೌದಾ ಇಲ್ಲ? ಸೊ ಈ ಸ್ಟೇಜಿಗೆ ಬಂದ್ಬಿಟ್ಟು ಭಗವಂತನ ನಾವೆಲ್ಲ ಕೂಗಿ ಕೂಗಿ ಕರೆದು ಎಲ್ಲ ಪ್ರಾರ್ಥನೆ ಪೂಜೆ ಮಾಡಿರ್ಬೇಕಾದ್ರೆ ಭಗವಂತನು ಕೂಡ ನೋಡಿ ಈ ರೂಪದಲ್ಲಿ ಬಂದವ್ರೆ.
ಹೌದು.
ಬ್ರಹ್ಮ ಬಾಬಾ ಮಮ್ಮ ಇಲ್ಲೆಲ್ಲ ಕೂತ್ಕೊಂಡು ತಪಸ್ ಮಾಡ್ತಾ ಇದ್ದಾರೆ ನೋಡ್ರಿ. ಅವ್ರ ರೂಪದಲ್ಲಿ ಬಂದು ಅವ್ರ ಮುಖಾಂತರ ಬಂದು ಅವ್ರಿಂದ ಜ್ಞಾನ ಕೊಟ್ಟು ಈ ರೀತಿ ಆಗಿರೋ ಪ್ರಪಂಚ ಮತ್ತೆ ಆ ಥರ.
ಮಾತ್ರ ಈಗ ಕಲಿಯುಗ.
ಹಾಂ, ಅದಕ್ಕೆ ನಮಗೆಲ್ಲರಿಗೂ ವಾಪಸ್ ಕರ್ಕೊಂಡು ಹೋಗ್ತಾರೆ. ವಾಪಸ್ ಕರ್ಕೊಂಡೋಗಿ ಮುಕ್ತಿ ಕರ್ಕೊಂಡು ಹೋಗ್ಬಿಟ್ಟು ಜೀವನ ಮುಕ್ತಿ ಕಳಿಸ್ತಾರೆ. ಮುಕ್ತಿ ಅಂದರೆ ಅಲ್ಲಿಗೆ ಹೋಗೋದು,
ಹಾ.
ಹಾ ಹಾ.
ಎಲ್ಲಿಂದ ಬಂದಿದ್ದೀರಲ್ಲ ಅಲ್ಲಿಗೆ ಹೋಗೋದು.
ಅಲ್ವಾ
ಜೀವನ್ ಮುಕ್ತಿ ಅಂದರೆ ಸ್ವರ್ಗಕ್ಕೆ ಹೋಗೋದು.
ಸ್ವರ್ಗಕ್ಕೆ.
ಅರ್ಥವಾಯ್ತಾ? ಏನು ಅರ್ಥ ಆಗಿಲ್ಲ ಅಂದರೆ ಕೇಳ್ಬೋದು. ಏನಪ್ಪ ನಾವು ಪ್ರಶ್ನೆ ಕೇಳಿದ್ರೆ ಏನನ್ಕೊಂತಾರೋ ಅಂತ ಏನಿಲ್ಲ, ನೀವು ಏನು ಬೇಕಾದರೂ ಕೇಳಿ ಎಲ್ಲ ಹೇಳ್ಕೊಡ್ತೀನಿ. ಇದು ನೋಡಿ, ಇವಾಗ ನೀವಿದ್ದೀರಾ, ನಿಮ್ಮ ತಂದೆ ಇದ್ದಾರೆ, ನಿಮ್ಮ ತಾತ ಇದ್ದರು, ನಿಮ್ಮ ಮುತ್ತಾತ ಇದ್ದರು, ಹಿಂಗೆ ಪೂರ್ವಿಕರೆಲ್ಲ ಇದ್ದರು ಅಂತೇಳಿ ನೀವೆಲ್ಲ ಇದು ಮಾಡ್ತೀರಲ್ಲ, ಹಾಂ, ಪೂಜೆ ಮಾಡ್ತೀರಲ್ಲ, ಬಟ್ಟೆಗಳಿಡೋದು, ಅವ್ರಿಗೆ ತಿಥಿಗಳು ಮಾಡೋದು ಎಲ್ಲ ಮಾಡ್ತೀರಲ್ಲ.
ಹಾ. ಪೂಜೆ ಮಾಡ್ತೀರಾ? ಬಟ್ಟೆಗಳು ಇಡೋದು.
ಒಂದು ಹಬ್ಬನೇ ಬರುತ್ತಲ್ಲ, ಯಾವ ಹಬ್ಬ?
ಹಿರಿಯರಿಗೆ ಪಿತೃಪಕ್ಷದಲ್ಲೆಲ್ಲ ಮಾಡ್ತೀರಲ್ಲ ನೋಡಿ, ಇವ್ರನ್ನೇ ನೆನೆಸ್ಕೊತಾ ಇರೋದು ಪಿತೃಪಕ್ಷಗಳು. ಮತ್ತೆ ನೀವು ಅಶ್ವತ್ಥ ಕಟ್ಟೆಗಳು ಇಟ್ಕೊಂಡಿರ್ತೀರಲ್ಲ, ಅಲ್ಲೆಲ್ಲ ಅರಳಿ ಮರ ಎಲ್ಲ ಇರುತ್ತಲ್ಲ, ರಾಗಿ ಮರ, ಬೇವಿನ ಮರ ಎಲ್ಲ ಇರುತ್ತಲ್ಲ, ಕೆಳಗಡೆ ನಾಗರ ಕಲ್ಲುಗಳೆಲ್ಲ ಪೂಜೆ ಎಲ್ಲ ಇಟ್ಟಿರ್ತಾರಲ್ಲ, ಇದ್ರದ್ದೇ ಜ್ಞಾಪಕಾರ್ಥಮ್ಮ ಅದು. ಅಂದರೆ ಇದು ಮಾನವ ವಂಶವೃಕ್ಷ. ಭಗವಂತನು ಈ ಪ್ರಪಂಚಕ್ಕೆಲ್ಲ ಬೀಜ ಇದ್ದಂಗೆ. ಭಗವಂತನಲ್ಲಿ ಪೂರ್ತಿ ಪ್ರಪಂಚದ ಜ್ಞಾನ ಐತೆ. ಭಗವಂತನಿಗೆಲ್ಲ ಗೊತ್ತು ಅಂತ ಹೇಳ್ತೀವೋ ಇಲ್ಲ? ಅಂದರೆ ಈ ಪ್ರಪಂಚನೆಲ್ಲ ಸೃಷ್ಟಿ ಅವರೇ ಮಾಡಿರೋದು ಅಂತ ಹೇಳ್ತೀರೋ ಇಲ್ಲ? ಸೊ ಮೊಟ್ಟ ಮೊದಲಿಗೆ ಭಗವಂತನು ಈ ಸೃಷ್ಟಿ ರಚನೆ ಮಾಡಬೇಕಾದ್ರೆ ನೋಡಿ, ಬ್ರಹ್ಮ ಇದ್ದಾರೆ, ಸರಸ್ವತಿ ಇದ್ದಾರೆ, ಎಲ್ಲ ದೇವಾನ್ ದೇವತೆಗಳು ಕಾಂಡದಲ್ಲಿದ್ದಾರೆ ನೋಡ್ರಿ, ಲಕ್ಷ್ಮೀನಾರಾಯಣರಿದ್ದಾರೆ, ಎಲ್ಲ ಇವ್ರನ್ನೇ ನಾಗರಕಲ್ಲುಗಳ ರೂಪದಲ್ಲಿ ದೇವಸ್ಥಾನಗಳು ಕಟ್ಟಿ ಇದು ಅಶ್ವತ್ಥ ಕಟ್ಟೆಗಳಲ್ಲಿ ಪೂಜೆ ಮಾಡ್ತಾರೆ ಪೂರ್ವಿಕರು. ಸೊ ಇವರೆಲ್ಲರೂ ಕೂಡ ಇದ್ದಾಗ ಪ್ರಪಂಚ ಚೆನ್ನಾಗಿತ್ತು. ಅರ್ಥವಾಯ್ತಾ? ಇವರಿದ್ದಾಗ ಒಂದೇ ಧರ್ಮ, ಒಂದೇ ರಾಜ್ಯ, ಒಂದೇ ಕುಲ, ಒಂದೇ ಮತ, ಒಂದೇ ಸರ್ಕಾರ, ಒಂದೇ ಭಾಷೆ, ಎಲ್ಲ ಒಂದೇ ಇತ್ತು. ಬರ್ತಾ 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 ಅವರೆಲ್ಲ ಹೊಟ್ಟೋದ್ರು, ಬೇರೆ ಬೇರೆ ಜಾತಿಗಳು, ಮತಗಳು, ಕುಲಗಳು ಎಲ್ಲ ಉಟ್ಕೊಂತು, ಎಲ್ಲ ಉಟ್ಕೊಂಡು ಬೆಳೆದ್ಬಿಡ್ತು ಪ್ರಪಂಚ. ಮರ ಎಲ್ಲ ವಿಶಾಲವಾಗಿ ಬಂದ್ಬಿಟ್ಟಿದೆ. ಎಷ್ಟು ಕೊಂಬೆಗಳು, ಎಷ್ಟು ರೆಂಬೆಗಳು, ಎಷ್ಟು ಎಲೆಗಳು, ಎಷ್ಟು ಇದ್ದಾರೆ ನೋಡಿ. ಈಗ ಕಲಿಯುಗ ಯಾವ ಸ್ಟೇಜಿಗೆ ಬಂದಿದೆ ಅಂದರೆ ನೋಡ್ತಾ ಇದ್ದೀರಾ, ಆ ಕಡೆ ನೋಡ್ರಿ, ಎಲ್ಲ ಬೆಂಕಿ ಹತ್ಕೊಂಡು ಉರಿತಾ ಇದೆ. ಈಗ ನೋಡಿ, ಟೈಮ್ ಇಲ್ಲ ಅಂತ ಅಜ್ಜಿ ಹೇಳಿದ್ ಕರೆಕ್ಟ್ ಆಯ್ತು. ಟೈಮ್ ಇಲ್ಲ, ನಿಜಕ್ಕೂ ಟೈಮ್ ಇಲ್ಲ. ಪ್ರಪಂಚಕ್ಕೆ ಟೈಮ್ ಹತ್ರ ಕಾಲ ಬಂದ್ಬಿಟ್ಟಿದೆ. ನಿಮಗೆ ಟೈಮ್ ಇಲ್ಲ ಅನ್ಬೇಡ್ರೆ, ಪ್ರಪಂಚಕ್ಕೆ ಟೈಮ್ ಇಲ್ಲ. ಈ ಕಾಲ ಬರ್ತಾ ಇದೆ ಇವಾಗ. ಇವೆಲ್ಲ ಹಾಗೆ ಎಲ್ಲ ಆತ್ಮಗಳು ವಾಪಸ್ ಹೋಗ್ತವೆ. ಗೊತ್ತಾಯ್ತಾ ಜಮ? ಇಂಥ ಯುಗ ನೆಕ್ಸ್ಟು ಹೊಸ ಯುಗ ಬರುತ್ತೆ. ಅಂಥ ಯುಗಕ್ಕೆ ನಾವು ರೆಡಿ ಆಗಬೇಕು ಅನ್ನೋದು ಇಲ್ಲಿ ಪಾಠ. ಇವಾಗ ಇಷ್ಟೆಲ್ಲ ತಿಳ್ಕೊಂಡ್ರಲ್ಲ, ಸಾರಾಂಶ ಏನು? ಸಾರಾಂಶ ಹೇಳ್ತೀನಿ. ಸಾರ ಯಾರು ಹೇಳಲ್ಲ, ವಿಸ್ತಾರ ಬೇಕಾದಷ್ಟು ಹೇಳ್ತಾರೆ. ಸಾರ ಇಷ್ಟೇ, ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮನ ನೆನೀರಿ. ನಿಮ್ಮನ್ನು ನೀವೇನಂತ ತಿಳ್ಕೊಬೇಕು? ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮ ನೆನೀರಿ. ನೋಡಿ, ಚಿಕ್ಕ ಮಗು ಅಪ್ಪನ ನೆನೆಸ್ತಾನೆ, ಅಮ್ಮನ ನೆನೆಸ್ತಾನೆ, ಆಮೇಲೆ ವಿದ್ಯೆ ಕೊಡೋ ಗುರುಗಳು, ಆಟ ಆಡುವಂಥ ಸ್ನೇಹಿತರು, ಬಂಧು ಬಳಗ, ಹುಷಾರಿಲ್ಲದೆ ಇದ್ರೆ ಡಾಕ್ಟ್ರು, ಪೇರೆಂಟ್ಸು ಎಲ್ಲನೂ ನೆನೆಸ್ತಾರ ಇಲ್ವಾ? ಜೀವನದ ಉದ್ದಕ್ಕೂ ಅವ್ರು ನೀವು ನೆನೆಸ್ತಾ ಬಂದಿದ್ದೀರಿ. ಈಗ ಪರಮಾತ್ಮನ ನೆನೆಸೋದೇ ಯೋಗ. ಅರ್ಥವಾಯ್ತಾ? ಪರಮಾತ್ಮನ ಹೆಂಗೆ ನೆನೆಸ್ಬೇಕು? ನೀವು ಒಂದು ಜಾಗದಲ್ಲಿ ಕೂತ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ದೇವ್ರ ರೂಮ್ ಇದ್ದರೆ ಕೂತ್ಕೊಳ್ಳಿ, ಕೈ ಕಾಲೆಲ್ಲ ಮುಖ ತೊಳ್ಕೊಳ್ಳಿ, ಸ್ನಾನ ಮಾಡೋಂಗಿದ್ರೆ ಮಾಡಿರಿ, ತಂಪು ಕೂತ್ಕೊಂಡು ಆರಾಮಾಗಿ ಒಳ್ಳೆ ಹಾಡುಗಳೆಲ್ಲ ಸಿಗುತ್ತೆ. ಯೂಟ್ಯೂಬ್ನಲ್ಲೆಲ್ಲ ಇಟ್ಟಿದ್ದಾರೆ, ಬ್ರಹ್ಮಕುಮಾರಿ ಯೋಗ ಸಾಂಗ್ಸ್ ಅಂತ ಹಾಕಿದ್ರೆ ಬರುತ್ತೆ, ನೀವು ಹಾಕ್ಕೊಂಡು ಕೇಳ್ಕೊಂಡು ಎಲ್ಲಾದರೂ ಕೂತ್ಕೊಂಡಿರಿ, ಪರಮಾತ್ಮನ ಧ್ಯಾನ ಮಾಡ್ತಾಯಿರಿ, ನಿಮ್ಗೆ ಒಳ್ಳೇದಾಗುತ್ತೆ, ನಿಮ್ಮ ಪಾಪ ಎಲ್ಲ ಪರಿಹಾರ ಆಗುತ್ತೆ. ಯಾವ ಥರ ನೋಡಿ, ಸೂರ್ಯನ ಶಾಖನ ಒಂದು ಕಡೆ ಬಿಟ್ಟರೆ ಹೆಂಗೆ ಪೇಪರ್ ಸುಟ್ಟೋಗುತ್ತೋ ಅದೇ ಥರ ಭಗವಂತ ನೆನೆಸ್ತಾ ಇದ್ರೆ ಪಾಪಗಳು ನಾಶ. ಭಗವಂತ ನೆನೆಸ್ತಾ ಇದ್ರೆ ಆತ್ಮಕ್ಕೆ ಕರೆಂಟ್ ಬರ್ತಾ ಇರುತ್ತಮ್ಮ.
ಹಾಂ, ಇವಾಗ ಸ್ವಿಚ್ ಹಾಕಿದ್ರೆ ಲೈಟು ಫ್ಯಾನು ತಿರುಗುತ್ತಾ ಇಲ್ವಾ? ಅದೇ ಥರ ಸ್ಮೃತಿನೇ ಸ್ವಿಚ್. ಭಗವಂತನ ಸ್ಮೃತಿ ಮಾಡ್ಕೊಳ್ಳೋದೇ ಸ್ವಿಚ್ಚು. ಸ್ವಿಚ್ ಆನ್ ಮಾಡಿದ್ರೆ ಪವರ್ ಬರುತ್ತೆ. ಪವರ್ ಇಲ್ಲ, ಯಾಕೆ ನೀವು ಜ್ಞಾಪಿಸ್ಕೊಂತ ಇಲ್ಲ? ಏನು ಮಾಡ್ತಾ ಇದ್ದೀರಾ? ಅವ್ರನ್ನ ಇವ್ರನ್ನ ಎಲ್ಲರನ್ನೂ ನೆನೆಸ್ತಾ ಇದ್ದೀರಾ. ನಮ್ಮ ಮಕ್ಕಳು ಮರಿ ಅದು ಇದು ಸಂಸಾರ, ಇದನ್ನಲ್ಲಿ ಜಿಂದಗಾನಿನಲ್ಲಿ ಸಿಕ್ಕಾಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಊಟ ಮಾಡ್ತಾ ಇದ್ದೀರಾ, ಭಗವಂತನ ನೆನೆಸ್ತಾ ಇಲ್ಲ, ಯೋಗ ಕಟ್ಟಾಗೋಗುತ್ತೆ. ಇವಾಗ ಭಗವಂತನ ನೆನೆಸಿ ಈ ಎಲ್ಲ ಮಾಯೆಗಳನ್ನೆಲ್ಲ ಬಿಟ್ಬಿಟ್ರೆ, ಈ ಒಳ್ಳೆ ಗುಣಗಳನ್ನು ತುಂಬಿಕೊಳ್ರಿ, ಆತ್ಮನ ಚೆನ್ನಾಗಿ ಮಾಡ್ಕೊಳ್ಳಿ. ಗೊತ್ತಾಯ್ತಾ? ಈಗ ನೋಡಿ, ಇಲ್ಲಿ ನಾವು ಭಗವಂತನ ಜೊತೆಯಲ್ಲಿ ಯೋಗ ಮಾಡ್ತಾ ಹೊರಟ್ರೆ, ನಾವು ಭಗವಂತನ ಯೋಗ ಯಾತ್ರೆಯಲ್ಲಿ ಹೊರಟ್ರೆ ನಾವು ಈ ಎಲ್ಲ ಮಾಯೆಗಳಿಂದ ಬಿಡಿಸ್ಕೊಂಡು ಎಲ್ಲಿಗೆ ಹೋಗ್ಬೋದು? ಸ್ವರ್ಗಕ್ಕೆ ಹೋಗ್ಬೋದು. ನೋಡಿ, ಎಲ್ಲ ಬಿಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಹೋಗಿರೋರು ಸ್ವರ್ಗಕ್ಕೆ ಹೋಗ್ತಾ ಇದ್ದಾರೆ, ಸಿಕ್ಕಾಕೊಂಡಿರೋರು ಇಲ್ಲೇ ಬೀಳ್ತಾ ಇದ್ದಾರೆ. ಮಾಯೆಗಳಲ್ಲಿ ನೋಡಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ನನ್ನ ಮಕ್ಕಳು ಅಂತ ಇವರು ವ್ಯಾಮೋಹ, ಸಿಗರೇಟ್ ಸೇದೋರು ಕೆಲವರು, ಬೀಡಿ ಸಿಗರೇಟ್ ಸೇರೋರು, ಜೂರು ಜಾಜೋರು ಆಡೋರು ಕೆಲವರು, ದುಡ್ಡು ಕಾಸು ಬೇಕು ಅಂತ ಹೇಳೋರು ಕೆಲವರು, ಕೋಪ ತಾಪದಲ್ಲಿರೋರು ಕೆಲವರು, ತಿಂಡಿ ಎಲ್ಲ ತಿನ್ನಬಾರ್ದು ತಿನ್ನೋರು ಕೆಲವರು, ಸಾರಾಯಿ ಕುಡಿಯೋರು ಕೆಲವರು, ವಿಕಾರಗಳಲ್ಲಿ ಹೋಗೋರು ಕೆಲವರು, ಈ ಥರ ಎಲ್ಲ ಇದ್ರಲ್ಲಿ ಇದ್ದವ್ರು. ಸ್ವರ್ಗಕ್ಕೆ ಹೋಗೋರು ಯಾರು? ಇವೆಲ್ಲ ಗೆದ್ದವರು. ಸ್ವರ್ಗಕ್ಕೆ ಹೋಗ್ಬೇಕಾ, ಈ ನರಕದಲ್ಲಿ ಇರ್ಬೇಕಾ? ಸ್ವರ್ಗಕ್ಕೆ ಹೋಗ್ಬೇಕು ಅಂದರೆ ಈ ವಿಕಾರಗಳೆಲ್ಲ ಬಿಡಬೇಕು, ಒಳ್ಳೆ ಗುಣಗಳನ್ನು ಕಲಿಬೇಕು.
ಅದೇ ಕಲಿಬೇಕು.
ಈಗ ಇಷ್ಟೆಲ್ಲ ಜ್ಞಾನ ಏನಕ್ಕೆ ಕೇಳಿದ್ದು ಗೊತ್ತಾಯ್ತಾ? ನೀವು ಸ್ವರ್ಗದಲ್ಲಿ ಹುಟ್ಲಿ ಅಂತ. ನೀವು ಸ್ವರ್ಗದಲ್ಲಿ ಬರ್ಬೋದು, ಅರ್ಥವಾಯ್ತಾ? ಸ್ವರ್ಗದಲ್ಲಿ ಹುಟ್ಟೋದಕ್ಕೆ ಏನು ಮಾಡಬೇಕು? ಒಳ್ಳೆ ಜ್ಞಾನ ಪಡಿಬೇಕು, ಒಳ್ಳೆ ಬುದ್ಧಿ ಕಲಿಬೇಕು, ಒಳ್ಳೆ ಸಂಸ್ಕಾರಗಳು ಕಲಿಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು, ಭಗವಂತನ ಧ್ಯಾನದಲ್ಲಿ ಎದ್ದೇಳಬೇಕು, ಭಗವಂತನ ವಾಕ್ಯಗಳು ಕೇಳಬೇಕು. ನಿಮ್ಗೆ ಯಾರಿಗಾನ ಕೇಳಬೇಕು ಅಂದರೆ ಆನ್ಲೈನ್ನಲ್ಲೂ ಹೇಳ್ತೀರಿ, ಇಲ್ಲಿಗೆ ಬಂದರೂ ಹೇಳ್ಕೊಡ್ತೀರಿ, ಬುಕ್ಕುಗಳು ಎತ್ಕೊಡ್ತೀರಿ, ಬುಕ್ಕುಗಳು ತೊಗೊಂಡೋಗಿ ಓದ್ರಿ, ತಿಳ್ಕೊಳ್ರಿ, ತಿಳ್ಕೊಂಡು ಜೀವನನ ಸಾರ್ಥಕ ಮಾಡ್ಕೊ. ಇವಾಗ ನಿಮ್ಗೆ ಏನೇನು ಅನ್ನಿಸ್ತು? ಎಲ್ಲರೂ ಒಂದೊಂದು ಮಾತು ಹೇಳಬೇಕು. ನಿಮ್ಗೇನು ಅನ್ನಿಸ್ತು?
ನಮ್ಗೆ ಒಳ್ಳೇದು ಅನ್ಸ್ತು.
ಒಳ್ಳೇದು ಅನ್ನಿಸ್ತು, ಖುಷಿ ಆಯಿತಾ?
ಅಲ್ಲ, ಹಣೆ ಬರ ನಮ್ಗೆ. ಹೋದವರು ಇಲ್ಲೇ ಇದ್ದೋಗ್ಬಿಟ್ರಲ್ಲ, ಭಗವಂತನ ನೋಡ್ಬೇಕಂತ ದೇವರು.
ಹ್ಮ್ ಹ್ಮ್
ಜ್ಞಾನ ಸ್ವಲ್ಪ ಬರುತ್ತೆ.
ಹೋದವ್ರು ಹೋದ್ರು, ನೀವು ಇದ್ದೀರಲ್ಲ, ನೀವು ತಿಳ್ಕೊಂಡ್ರಲ್ಲ, ಇರೋದ್ರಿಂದ ಗೊತ್ತಾಯ್ತಲ್ಲ ವಿಷಯಗಳು.
ಭಗವಂತನೇ ನಮ್ಮ ಕೈಲಿ ದಾರಿ ಕೊಟ್ಟ.
ಹ್ಮ್
ಸ್ವಲ್ಪ ಬರ್ಬೇಕಂದ್ರೆ
ಟೈಮ್ ಕೊಡಬೇಕು. ಈಗ ಎಲ್ಲದಕ್ಕೂ ನೀವು ಟೈಮ್ ಕೊಡ್ತಾ ಇದ್ದೀರಾ, ಒಂದು ಒಳ್ಳೆ ಜಾಗಕ್ಕೆ ಬರೋದಕ್ಕೆ ಟೈಮ್ ಕೊಡ್ತಾ ಇಲ್ಲ. ಇನ್ಮೇಲೆ ಏನು ಹೇಳಬೇಕು? ಅಜ್ಜಿ ಹೇಳ್ದಂಗೆ ಟೈಮ್ ಇಲ್ಲ ಅಂತ ಹೇಳ್ಬಾರ್ದು. ಪ್ರಪಂಚಕ್ಕೆ ಟೈಮ್ ಇಲ್ಲ ಅಂತ ಹೇಳ್ಬೇಕು, ನಮಗೆ ಟೈಮ್ ಇದೆ ಅಂತ ಬರಬೇಕು.
ಹಾಂ, ಇವಾಗ ನೀವೇನು ಮಾಡಬೇಕು? ನಿಮ್ಮೂರಿನಲ್ಲೆಲ್ಲ ಹೋಗಿ ಪ್ರಚಾರ ಮಾಡಬೇಕು. ನೀವು ಕೇಳೋದಷ್ಟೇ ಅಲ್ಲ, ನಿಮ್ಮೂರಿನಲ್ಲಿ ಒಬ್ಬೊಬ್ರಿಗೂ ಗೊತ್ತಾಗ್ಬೇಕು. ನಾನು ಬರ್ತೀನಿ ನಿಮ್ಮೂರಿಗೆ, ಎಲ್ರಿಗೂ ಹೇಳಿದ್ರ ಇವರು ಅಂತ ಕೇಳ್ತೀನಿ. ಇಂತಿಂಥವ್ರು ಬಂದಿದ್ರು, ಎಲ್ಲ ವೀಡಿಯೋ ರೆಕಾರ್ಡ್ ಮಾಡಿದ್ದೀನಿ, ಹಾಂ, ತೋರಿಸ್ತೀನಿ. ಎಲ್ಲ ಬಂದಿದ್ರು, ಹೇಳಿದ್ರ ಇಲ್ವಾ, ಕೇಳಿದ್ರ, ನಿಮಗೆಲ್ಲ ಇದರ ವಿಷಯಗಳು ಗೊತ್ತಾಯ್ತಾ ಅಂತ ಕೇಳ್ತೀನಿ. ಆಯಿತಾ? Okay, thank you visit, thank you for visit.